ಕಳೆದ ಬಾರಿ ಭೀಕರ ಬರದಿಂದ ಕಂಗಾಲಾಗಿದ್ದ ರೈತರಿಗೆ ಈ ಬಾರಿ ಉತ್ತಮವಾಗಿ ಮಳೆಯಾಗಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡುವಂತೆ ಮಾಡಿತು. ಬೆಳೆ ಕೂಡ ಉತ್ತಮವಾಗಿ ಬೆಳೆದಿದ್ದು ಕೈತುಂಬ ಆದಾಯ ಗಳಿಸುವ ನಿರೀಕ್ಷೆಯಲ್ಲಿ ರೈತರಿದ್ದರು. ಆದರೆ ಬೆಳೆಯ ಮೇಲೆ ಗಿಳಿಗಳ ಹಿಂಡು ದಾಳಿ ಮಾಡಿ ಬೆಳೆಯನ್ನ ತಿಂದು ಹಾಕುತ್ತಿರುವುದು ರೈತರ ನಿದ್ದೆಗೆಡಿಸಿದೆ. ಹಾಗಿದ್ರೆ ಯಾವುದು ಆ ಬೆಳೆ? ಗಿಳಿಗಳ ಹಿಂಡು ದಾಳಿ ಮಾಡುತ್ತಿರೋದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ. ಪಾಪ್ಕಾರ್ನ್ ಮೆಕ್ಕೆಜೋಳ ಬೆಳೆಗಳ ಮೇಲೆ ದಾಳಿ ಮಾಡುತ್ತಿವೆ ಗಿಳಿಗಳ ಹಿಂಡು. ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನ ತಿಂದು ಹಾಕುತ್ತಿರುವ ಗಿಳಿಗಳು. ಗಿಳಿಗಳ ದಾಳಿಯಿಂದ ಬೆಳೆ ರಕ್ಷಿಸಿಕೊಳ್ಳಲು ಹರಸಾಹಸ ಪಡುತ್ತಿರುವ ರೈತರು. ತಮಟೆ ತಟ್ಟೆ ಬಡಿಯುತ್ತಾ ಜಮೀನಿನಲ್ಲಿ ಓಡಾಡುತ್ತಿರುವ ರೈತರು, ಮೈಕ್ ಹಿಡಿದು ಗಿಳಿಗಳನ್ನ ಓಡಿಸುತ್ತಿರುವ ರೈತರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ದೊಡ್ಡಬೀಗೆರೆ ಗ್ರಾಮದಲ್ಲಿ. ಹೌದು, ಸಂತೆಬೆನ್ನೂರು ಹೋಬಳಿಯಲ್ಲಿ ಏಳು ಸಾವಿರ ಹೆಕ್ಟೇರ್ ಮೆಕ್ಕೆಜೋಳ ಬಿತ್ತನೆಯಾಗಿದ್ದು ಅದರಲ್ಲಿ ಮೂರು ಸಾವಿರದ ಐದುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಪಾಪ್ಕಾರ್ನ್ ಮೆಕ್ಕೆಜೋಳವನ್ನ ಬಿತ್ತನೆ ಮಾಡಲಾಗಿದೆ. ಈ ಬಾರಿ ಉತ್ತಮವಾಗಿ ಮಳೆಯಾಗಿದ್ದರಿಂದ ಬೆಳೆ ಕೂಡ ಉತ್ತಮವಾಗಿ ಬೆಳೆದಿದ್ದು ಈಗ ಕಾಳು ಕಟ್ಟಲು ಆರಂಭವಾಗಿದೆ. ಆದರೆ ಇದೀಗ ಮೆಕ್ಕೆಜೋಳ ಬೆಳೆಯ ಮೇಲೆ ಗಿಳಿಗಳ ಹಿಂಡು ದಾಳಿ ಮಾಡಿ ಹಾಲು ಕಾಳುಗಳನ್ನ ತಿಂದು ಹಾಕುತ್ತಿದ್ದು ರೈತರು ನಿದ್ದೆಗೆಡುವಂತೆ ಮಾಡಿದೆ.
ಸರ್, ನಾವು ಮೆಕ್ಕೆಜೋಳ ಸರ್ ಬೆಳೆ ಬೆಳೆದು ಆರು ಎಕರೆ ಸರ್, ಏನು ಕಂಟ್ರೋಲ್ ಮಾಡಾಗ್ತದೆ ಸರ್? ಏನು ನಮ್ಮ ಕೈಲೆ ಗಿಣಿ ಕಾಟ ಭಾರಿ ದಾಂಧಲೆ ಸರ್, ನಮಗೆ ಆಗ್ತಾನೆ ಇಲ್ಲ ಸರ್. ಏನು ಮಾಡಿದ್ರೆ ಕಂಟ್ರೋಲ್ ಆಗ್ತದೆ ಸರ್? ಅಲ್ಲ ನಮ್ಮ ಕೈಲೆಯ ಆಗ್ತಾನೆ ಇಲ್ಲ ಸರ್. ಭಾಳ ಪ್ರಯತ್ನ ಪಡಿ ಸರ್. ಬೆಳಗ್ಗೆ ಬಂದು ಸರ್ ಆರು ಗಂಟೆ ಬಂದ್ರೆ ಸರ್, ಸಂಜೆ ಆರು ಬರೋ ತನಕ ಹೊಡಿತಾರೆ ಸರ್. ಆಗ್ತಾನೆ ಇಲ್ಲ ಸರ್, ಅಲಯ ಸಾಧ್ಯನೇ ಇಲ್ಲ ಸರ್. ಅಲ್ಲಿ ಅಷ್ಟು ಸೋತು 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 ಸರ್ ಎಲ್ಲ ಎಲ್ಲ ಸರ್. ಅಲಯ ಮೈಕಲ್ ಸರ್ ಈ ಈ ಈ ಈ ಥರ ಸರ್. ಅಲ್ಲ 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 ಸರ್ ಸರ್ ಅಲ್ಲ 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 ಓಯ್ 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 ಅಲ್ಲ ಅಲ್ಲ ಸರ್, ಈ ಥರ ಸರ್. ಇನ್ನು ನೋಡಿ ಸರ್, ಒಂದೂವರೆ ತಿಂಗಳು ಕಾಯ್ಬೇಕು ಸರ್ ನಾವೀಗ. ಭಾರಿ ದಾನಿ ಸರ್. ಸರ್ ಆರು ಎಕರೆ ಸರ್ ಇದು. ಎಲ್ಲ ಜಮೀನು ಹಿಂಗೆ ಸರ್, ಹಿಂಗೆ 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 ಹಿಂಗಾಯ್ತು ಸರ್ ಎಲ್ಲ ಎಲ್ಲ ಸರ್.
ಆರು ಎಕರೆ ಪ್ಲಾಟಲ್ಲಿ ಏನು ಬೆಳೆನೇ ಇಲ್ಲ ಸರ್. ಹಂಗೆ ಆ ಥರ ಎಲ್ಲ ಪೂರ್ತಿ ತೆನೆಲ್ಲ ಕಾಳಲ್ಲಿ ತಿಂದು ಬಿಡ್ತದೆ ಗಿಣಿಗಳು. ಆ ಫಸಲಿ ಬ ಫಸಲಿ ಬಂದು ತಿಂತಿದೆ ಸರ್. ಆಮೇಲೆ ಇನ್ನೊಂದು, ನಾವು ಇಷ್ಟೊಂದೆಲ್ಲ ಖರ್ಚು ಮಾಡಿ ಮಾಡಿರ್ತೀವಿ, ಇಷ್ಟು ಕೊನೆಗೆ ಆದಾಯ ತಗೊಂಡು ಆಗ್ತಾಯಿಲ್ಲ ನಮ್ಮ ಕೈಲಿ.
ಒಂದೂವರೆ ಲಕ್ಷ ಖರ್ಚು ಮಾಡಿ ಸರ್ ಈಗ ನಾವು ಆರು ಎಕರೆ ಸರ್.
ಈಗ ನಾವೇನಾಗಿದೆ ಅಂದರೆ ಪ್ರತಿಯೊಂದು ಕೆ ಕಳೆ ಆಗಲಿ ಬೆಳೆ ಇದಾಗಲಿ ಕೊನೆಗೆ ಇದು ಆದಾಯ ತಗೊಂಡು ಆಗ್ತಾಯಿಲ್ಲ ನಿಮ್ಗೆ ಕೈ ಬಂದದ್ದು, ಆ ಥರ ಆಗಿದೆ ರೈತರದ್ದು. ಇದಕ್ಕೇನು ಪರಿಹಾರ ನೀವು ಹೇಳಿ ಸರ್. ಈಗ ಸರ್ ಒಂದು ಎಕರೆಗೆ ಕನಿಷ್ಠ ಅಂದರೂ ಸ್ಟಾರ್ಟಿಂಗಿಂದಲೂ ಒಂದು ನಮ್ಮ ಮೂವತ್ತೈದು ಸಾವಿರ ಖರ್ಚು ಬರ್ತದೆ ಸರ್ ಒಂದು ಎಕರೆಗೆ. ಸ್ಟಾರ್ಟಿಂಗಿಂದಲೂ ಬೀಜ ಹಾಕೋದು, ಗೊಬ್ಬರ ಹಾಕೋದು, ಆಮೇಲೆ ಔಷಧಿ ಹೊಡಿಬೇಕು ಇದಕ್ಕೆ ಮೆಡಿಷನ್ನು. ಕೂಲಿ ಕಾಳು ಆದರೂ ಆಗ್ತಾಯಿಲ್ಲ ಸರ್ ಇದು. ಕೂಲಿ ಆಳು ಕರ್ಕಂದ್ರೂ ಕೂಡ ಆಗ್ತಾಯಿಲ್ಲ, ಬಡಿತಾರೆ, ಡಂಗೂರ ಬಡಿತಾರೆ. ಆಮೇಲೆ ಇದು ಎಂಥದ್ದು ಮೈಕೆಲ್ಲ ಹಾಕ್ತಾರೆ. ಒಂದು ಹಾಕ್ಬೋದು, ಒಂದು ಒಂದು ಸರಿ ಓಟು ಒಳವಲ್ಲೇ ಕೂಲಿ ಇಟ್ಕೊಂಡ್ರೆ ಆಗ್ತತ್ರ.
ಹೊಲಗಳೆಲ್ಲ ಪೂರ್ತಿ ಕ ಆಗ್ತದೆ, ಆಗಲ್ಲ ಸರ್ ಇದು.
ರೈತರು ಸಾಲ ಸೋಲ ಮಾಡಿ ದುಬಾರಿ ಬೆಲೆಯ ಪಾಪ್ಕಾರ್ನ್ ಮೆಕ್ಕೆಜೋಳದ ಬೀಜ ಖರೀದಿ ಮಾಡಿ ಬಿತ್ತನೆ ಮಾಡಿದ್ದರು. ಈ ಬಾರಿ ಸರಿಯಾದ ಸಮಯಕ್ಕೆ ಮಳೆ ಬಂದಿದ್ದರಿಂದ ಬೆಳೆ ಕೂಡ ಹುಲುಸಾಗಿ ಬೆಳೆದಿತ್ತು. ಇನ್ನೇನು ಕೈಗೆ ಬಂದ ತುತ್ತು ಬಾಯಿಗೆ ಬರಬೇಕು ಎನ್ನುವಷ್ಟರಲ್ಲಿ ಗಿಳಿಗಳ ಹಾವಳಿಯಿಂದಾಗಿ ರೈತರು ನಷ್ಟ ಅನುಭವಿಸುವಂತಾಗಿದೆ. ಸಾವಿರಾರು ಗಿಳಿಗಳ ಹಿಂಡು ಪ್ರತಿದಿನ ಮೆಕ್ಕೆಜೋಳದ ಜಮೀನಿಗೆ ಲಗ್ಗೆ ಇಡುತ್ತಿದ್ದು, ರೈತರು ತಮಟೆ ಬಾರಿಸಿ ತಟ್ಟೆ ಬಾರಿಸಿ ಮೈಕ್ಗಳ ಮೂಲಕ ಗಿಳಿಗಳನ್ನ ಓಡಿಸಿದರೂ ಪುನಃ ಹಾರಿ ಬಂದು ಕಾಳು ತಿನ್ನುತ್ತಾ ಬೆಳೆಗಳನ್ನ ಹಾಳು ಮಾಡುತ್ತಿವೆ ಎಂದು ರೈತರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ.
ಇಲ್ಲೆಲ್ಲ ಮೊದಲೆಲ್ಲ ರೈತರಾಗಿರ್ತಕ್ಕಂಥ ಮಾವಿನ ತೋಟವನ್ನು ಯಥೇಚ್ಛವಾಗಿ ಬೆಳೆ ಬೆಳೆದು ಅಜ್ಜಿ ತಮ್ಮ ಜೀವನ ನಿರ್ವಹಣೆ ಮಾಡ್ತಾಯಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಮಳೆಯ ಒಂದು ಅಭಾವ ಆಗಿದ್ದರಿಂದ ಮಾವಿನ ತೋಟಗಳೆಲ್ಲ ಒಣಗೋಗಿದ್ದರಿಂದ ರೈತರೆಲ್ಲ ಏನು ಮಾಡಿದರು, ಜೋಳ ಬೆಳೆಯೋದ್ ಕಡೆ ತಮ್ಮ ಗಮನ ಹರಿಸಿರು. ಈಗ ಏನು ಅದರಲ್ಲೂ ಪಾಪ ಪಾಪ್ಕರ್ ಜೋಳ ಅಂತಕ್ಕಂಥದ್ದನ್ನು ಅತಿ ಹೆಚ್ಚು ನಮ್ಮೂರಲ್ಲೇ ಜಾಸ್ತಿ ಬೆಳೀತಕ್ಕಂಥದ್ದು. ಕನಿಷ್ಠ ಒಂದು ಎಕರೆಗೆ ಹತ್ತರಿಂದ ಹದಿನೈದು ಕ್ವಿಂಟಲ್ ತನಕ ಪಾಪರ್ ಜೋಳವನ್ನು ಬೆಳೆದು ತಮ್ಮ ಎಲ್ಲ ಜೀವನದ ಒಂದು ಏನು ಕಷ್ಟ ಸುಖ ಎಲ್ಲದನ್ನು ಸಹ ಅದರಲ್ಲೇ ಕಂಡುಕೊಳ್ತಾ ಇರ್ತಕ್ಕಂಥದ್ದು. ಆದರೆ ಮೊದಲೆಲ್ಲ ಒಂದು ರೀತಿಯಾಗಿರ್ತಕ್ಕಂಥ ಕಷ್ಟಗಳನ್ನು ರೈತರು ಸವಾಲಾಗಿ ಎದುರಿಸ್ಕೊಂಡು ಬರ್ತಾ ಹೋದರು. ಆದರೆ ಇವತ್ತಿನ ದಿನದಲ್ಲಿ ಈ ಗಿಣಿ ಅಂತಕ್ಕಂಥ ಕಾಟವನ್ನು ಎದುರಿಸೋದೇ ಭಾಳ ದೊಡ್ಡ ಸಮಸ್ಯೆ ಆಗಿರ್ತಕ್ಕಂಥದ್ದು. ಮೊದಲು ಕಾಡಂದಿಗಳು ಬಂದೆಲ್ಲ ಏನು ಜೋಳ ಎಲ್ಲ ಮುರಿದಾಕಿ ಹೋಗ್ತಾಯಿದ್ವು. ಆಮೇಲೆ ಏನೇನೋ ರೈತರು ಅವು ಇವು ಎಲ್ಲ ಕಳ್ಳರೆಲ್ಲ ಮುರಿತಾಯಿದ್ರು. ಆದರೆ ಇವತ್ತೇನಾಗಿದೆಯಪ್ಪ ಅಂದರೆ ಇವು ಅವು ಕಡಿಮೆ ಆಗಿದ್ದಾವೆ. ಈಗ ಒಂದು ಕಳೆ ಅಂತಕ್ಕಂಥ ಮುಳುಸಜ್ಜೆ ಅಂತಕ್ಕಂಥ ಸಮಸ್ಯೆಯಿಂದ ಜೋಳ ಬೆಳೆಸೋದೇ ಕಷ್ಟ ಆಗಿರ್ತಕ್ಕಂಥದ್ದು. ಅದರಲ್ಲೂ ಸಹ ಇವಾಗ ಮುಳುಸಜ್ಜೆಗೆ ಏನೇನೋ ಮಾಡಿ ಔಷಧಿ ದುಬಾರಿ ಔಷಧಿಗಳನ್ನೆಲ್ಲ ಹೊಡೆದು ಕಂಟ್ರೋಲ್ ಮಾಡಿ ಕಳೆ ತೆಗ್ಸಿ ಏನೋ ಮಾಡಿ ಒಂದು ಹೊಲವನ್ನೇನೋ ಸ್ವಚ್ಛವಾಗಿ ಇಟ್ಕೊಂಡು ಪ್ರಯತ್ನಪಟ್ಟು ಜೋಳ ಏನೋ ಬೆಳೀತಾರೆ. ಅದಿನ್ನೇನು ಕೈ ಬಂದು ತುತ್ತು ಬಾಯಿ ಬರಲ್ಲ ಅನ್ನಂಗೆ ಈ ಕೊನೆಗೆ ಆಲ್ಗಾಳ ಆದ ತಕ್ಷಣ ಈ ಗಿಳಿಗಳು ಅಂತಕ್ಕಂಥವು ಏನಂಗೆ ಹಿಂಡು ಹಿಂಡುಗಟ್ಟಲೆ ಬಂದು ಇಡೀ ಹೊಲವನ್ನೇ ಸರ್ವನಾಶ ಮಾಡೋ ಮಟ್ಟಕ್ಕೆ ನಿಂತಿರ್ತಕ್ಕಂಥದ್ದು.
ಏ ಆರು ಗಂಟೆಗೂ ಬ ಗಿಣಿಗಳು ಬರ್ತವೆ. ಗಿಣಿಗಳು ಬಂದು ಅವ್ನ ಓಡಿಸ್ತಾರೆ. ಓಡಿಸಿದ್ಮೇಲೆ ಮೂರು ಎಕರೆ ಹೊಲ ಒಬ್ಬ ಅಕ್ಕ ಎಲ್ಲ ತಿಂದೋಗೈತಿ ತಿಂದೋಗೈತಿ ಬಿಟ್ಟಿದ್ದಾರೆ. ಇವಾಗ ಮನೆಗೆ ಬಂದಾರೆ ಖರ್ಚು ಅದೇ ಮತ್ತು ಮೂರು ಎಕರೆಗೆ ಎಷ್ಟು ಖರ್ಚು ಬರುತ್ತೆ? ಗೊಬ್ಬರ, ಬೀಜ, ಬೇಸಾಯ ಅಷ್ಟು ಆಗ್ಬೇಕಲ್ಲ. ಮೂವತ್ತು ನಲ್ವತ್ತು ಮೇಲೆ ಹೋಗುತ್ತೆ. ಕಳೆ, ಕಸ, ಔಷಧಿ, ಗೊಬ್ಬರ ಅನ್ನೋಷ್ಟೊತ್ತಿಗೆ ಜಾಸ್ತಿನೇ ಹೋಗುತ್ತೆ. ಹ್ಞೂ, ತುಂಬ ಕಷ್ಟ ಐತೆ. ನಾವು ಜೀವನ ಮಾಡೋದೇ ಕಷ್ಟ ಐತೆ. ಹೊಟ್ಟೆಗೆ ಮುದ್ದಿಲ್ಲ, ಕಣ್ಣಿಗೆ ನಿದ್ದಿಲ್ಲ. ಐದು ಗಂಟೆಗೆ ಎದ್ದು ಬರ್ಬೇಕಲ್ಲ. ಮತ್ತು ಸೊಳ್ಳೆ ಕಾಟ ಆದರೂ ನೊಣ ಅಂಥವು ಇಂಥವೆಲ್ಲ ಬರೀ ಮುಟ್ತಾನೆ ಇರ್ತವೆ.
ಈಗ ಹನ್ನೆರಡು ಗಂಟೆ ಸೋಬಕ್ಕಿ
ಹಾಂ, ಈಗ ಹನ್ನೆರಡು ಗಂಟೆಯಿಂದ ಮತ್ತೀಗ ಹನ್ನೆರಡು ಗಂಟೆಗೆ ವಾಪಸ್ ತಿರುಗಿ ಬರ್ಬೇಕು ನಾವು.
ಮತ್ತೆ ಎರಡು ಗಂಟೆಗೆ ಬರ್ತೀವಿ.
ಮತ್ತೆ ಎರಡು ಗಂಟೆಗೆ, ಮತ್ತು ಸಾಯಂಕಾಲ ಏಳು ಗಂಟೆ ತನಕ, ಏಳುವರೆ ತನಕ ಇರ್ಬೇಕು.
ಒಟ್ಟಿನಲ್ಲಿ ಕಳೆದ ವರ್ಷ ಬರಗಾಲದಿಂದ ನಷ್ಟ ಅನುಭವಿಸಿದ್ದ ರೈತರಿಗೆ ಈ ಬಾರಿ ಗಿಳಿಗಳ ದಾಳಿ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಏನೇ ಆಗಲಿ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬೆಳೆ ಕಳೆದುಕೊಂಡ ರೈತರ ಜಮೀನುಗಳಿಗೆ ಭೇಟಿ ನೀಡಿ ರೈತರಿಗೆ ಸೂಕ್ತ ಪರಿಹಾರ ಕೊಡುವಂತೆ ರೈತರು ಮನವಿ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.